ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನನ್ನ ಡಿಸ್ಕಸ್ ಮಾಡ್ತಾ ಇರ್ತೇನಪ್ಪ ಅಂದ್ರೆ ಗಣಿತಕ್ಕೆ ಸಂಬಂಧಿಸಿದಂತ ಪ್ರಮುಖ ಅಂಶಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಯಾವ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೋಡ್ಕೊಟ್ಟು ಬಂದಾಗ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತವು. ಈ ಮುರಾರ್ಜಿ ದೇಸಾಯಿ ಅಂದ ತಕ್ಷಣನೇ ಇದು ಒಂದೇ ಪೇಪರ್ ಹೆಲ್ಪ್ ಆಗಂಗಿಲ್ಲ. ಜೊತೆಗೆ ಆದರ್ಶ ವಿದ್ಯಾಲಯ, ಕಿತ್ತೂರಾಣಿ ಚೆನ್ನಮ್ಮ ಈ ತರ ಆಳ್ವಾಸ್ ಪರೀಕ್ಷೆಗಳನ್ನ ಬರಿತಾ ಇರ್ತಿರ್ತಾರಲ್ಲ, ಆ ಎಲ್ಲಾ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಸ್ವಲ್ಪ ಗಣಿತ ಪ್ರಮುಖ ಪ್ರಶ್ನೆಗಳನ್ನ ಸರ್ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳನ್ನ ಕೇಳಿರ್ತಿರ್ತಾನೆ ಅದರದ್ದು ಇಟ್ಕೊಂಡು ಒಂದೊಂದು ಪ್ರಶ್ನೆಗಳಿಗೆ ನಾವು ಯಾವ ತರ ಆನ್ಸರ್ಸ್ಗಳು ಮಾಡ್ಕೋಬಹುದು, ನೆಕ್ಸ್ಟ್ ಯಾವ ತರ ಕೇಳ್ಬೋದು ಅಂತೇಳಿ ಈ ತರ ಒಂದಿಷ್ಟು ಏನ್ ಮಾಡ್ತೀನಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಡಿಸ್ಕಸ್ನ ಮಾಡ್ತಿರ್ತಿರ್ತಾನೆ. ಹಾಗಾದ್ರೆ ಯಾವ್ಯಾವ ಕ್ವಶನ್ಸ್ಗಳು ಬರ್ತಿರ್ತಾವೆ, ಇವು 100% ಬರುವಂಥ ಪ್ರಶ್ನೆಗಳಾಗಿರ್ತಿರ್ತಾವೆ. ಅದಕ್ಕೋಸ್ಕರ ಈ ವಿಡಿಯೋನ ಏನ್ ಥರ ನೋಡ್ಕೊತ ಬರ್ರಿ. ಒಂಥರ ನಿಮ್ಗೆ ಆಫ್ಲೈನ್ ಕ್ಲಾಸಸ್ ಕೂಡ ಅನಿಸ್ತದ, ಯಾಕಂದ್ರೆ ನಾನೇ ಇಲ್ಲಿ ಬರ್ಕೋತಾ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ಫಸ್ಟ್ ನಾನು ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೋತಾ ಬರ್ರಿ. ಹಾಗಾದ್ರೆ ನಿಮ್ಮ ಕಾನ್ಸೆಪ್ಟ್ ಏನೇನು ಕೇಳ್ತಾನೆ, ಇಲ್ಲಿ ಒಂದೇ ಪ್ರಶ್ನೆ ಕೊಟ್ಟಿರ್ತಿರ್ತಾನೆ, ಒಂದು ಯಾವುದೋ ಒಂದು ನಂಬರ್ ಕೊಡ್ತಾನೆ. ಈ ತರ ಉದಾಹರಣೆಗೆ ಈ ತರ ನಂಬರ್ ಕೊಡ್ತಿರ್ತಾನೆ 2 3 0 5 7 ಅಂತ ಈ ತರ ಒಂದು ನಂಬರ್ ಕೊಡ್ತಾನೆ. ಕೊಟ್ಟ ಕೇಸಿಂತ್ರ ಕೊಟ್ಟಿರುವಂತ ಈ ಅಂಕಿಗಳಲ್ಲಿ ಇವೇ ಅಂಕಿಗಳನ್ನು ಬಳಸ್ಕೊಂಡು ಅತ್ಯಂತ ದೊಡ್ಡದಾದ ಸಂಖ್ಯೆ ಬರೆಯಿರಿ ಅಥವಾ ಅತ್ಯಂತ ಚಿಕ್ಕದಾದ ಸಂಖ್ಯೆ ಬರೆಯಿರಿ ಅಂತೇಳಿ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಫಾರ್ಮ್ಯಾಟ್ನಲ್ಲಿ ಅಂದ್ರೆ ಉದಾಹರಣೆಗಳ ಸಂಖ್ಯೆಗಳು ಬೇಕಾದ ಬರ್ಲಿಕ್ಕ ನಿಮ್ಮ ಕಾನ್ಸೆಪ್ಟ್ ಗೊತ್ತಿತ್ತಪ್ಪ ಅಂದ್ರೆ ಈಸಿಯಾಗಿ ಒಂದು ಮಾರ್ಕ್ಸ್ನ ತಗೋಬೋದು. ಸರ್ ಅವ್ರು ಏನು ಹೇಳಿದ್ರು, ಇದೇ ಅಂಕಿಗಳನ್ನು ಬಳಸ್ಕೊಂಡು ಇದರಲ್ಲಿ ಚಿಕ್ಕ ಸಂಖ್ಯೆ ಬರೀರಿ, ದೊಡ್ಡ ಸಂಖ್ಯೆ ಬರೀರಿ. ಹಾಗಾದ್ರೆ ಚಿಕ್ಕ ಸಂಖ್ಯೆ ಬರೀಬೇಕಾಗಿತ್ತಪ್ಪ ಅಂದ್ರೆ ತಮ್ಗ ಒಂದು ರೂಲ್ಸ್ ಗೊತ್ತಿರ್ಬೇಕು. ಏನು ಗೊತ್ತಿರ್ಬೇಕಪ್ಪ ಅಂದ್ರೆ ಚಿಕ್ಕ ಸಂಖ್ಯೆಗಳನ್ನು ಬರೀಬೇಕಪ್ಪ ಅಂದ್ರೆ ನೋಡ್ರಿ, ಚಿಕ್ಕ ಸಂಖ್ಯೆಗಳನ್ನ ನೀವು ಬರೀಬೇಕಾಗಿತ್ತಪ್ಪ ಅಂದ್ರೆ ಇದ್ರಾಗ 0 ಸಾಣತ್ರಿ ಅಂತೇಳಿ ಫಸ್ಟಿಗೆ ಎಲ್ಲರೂ ಏನ್ ಮಾಡ್ತಾರೆ, 0 ಬರ್ಯಾಕ ಹೋಗ್ತಾರ. 0ಕ್ಕ ಹಿಂದಿತ್ತಪ್ಪ ಅಂದ್ರೆ ಬೆಲೆ ಇರುವುದಿಲ್ಲ. ಅದಕ್ಕೋಸ್ಕರ ಕೊಟ್ಟಂತ ಸಂಖ್ಯೆ ಒಳಗಡೆ ಸಣ್ಣ ಸಂಖ್ಯೆ ಯಾವುದು, 2. ಎರಡನ್ನು ಮೊದಲು ಬರೀಬೇಕು. 2 ಬರೆದು ಆ ತಕ್ಷಣನೇ ಏನ್ ಬರೀಬೇಕಪ್ಪ ಅಂದ್ರೆ 0 ಬರೀಬೇಕು. ಅದಾದ ನಂತರ 3, ಅದಾದ ನಂತರ 5, ಅದಾದ ನಂತರ 7. ನೋಡ್ರಿ, ಇವೇ ಅಂಕಿಗಳನ್ನು ಬಳಸ್ಕೊಂಡು ಬರೀಬಹುದಾದಂಥ ಅತ್ಯಂತ ಚಿಕ್ಕದಾದ ಸಂಖ್ಯೆ ಅಂದ್ರೆ ಇದು 20,357 ಸರಿ ಉತ್ತರ ಆಗ್ತದೆ. 0 ಇದ್ದಾಗ ಕನ್ಫ್ಯೂಸ್ ಆಗ್ತದೆ, ಅದ್ರ ಸಲುವಾಗಿ 0 ಇದ್ದಿದ್ರೆ ನಾನು ಒಂದು ಎಕ್ಸಾಂಪಲ್ನ ಹಾಕೊಂಡೆ. ಇದನ್ನೇ ದೊಡ್ಡ ಸಂಖ್ಯೆ ಬರೀರಿ ಅಂದ್ರೆ ಅದರ ದೊಡ್ಡ ನಂಬರ್ ಯಾವುದು, 7, ನೆಕ್ಸ್ಟ್ 5, ನೆಕ್ಸ್ಟ್ 3, ನೆಕ್ಸ್ಟ್ 2, 0. ನೋಡ್ರಿ, ದೊಡ್ಡ ಸಂಖ್ಯೆಗಳನ್ನು ಬರೀ ಹೊತ್ನ್ಯಾಗ 0ನ್ನ ಕೊನೆಗೆ ಬರೀಬೇಕು ಅನ್ನೋದು ನೆನಪಿರಲಿ. ಚಿಕ್ಕ ಸಂಖ್ಯೆಗಳನ್ನು ಬರೀ ಹೊತ್ನ್ಯಾಗ 0ನ್ನ ಎರಡನೇ ಸ್ಥಾನದಲ್ಲಿ ಬರೀಬೇಕು ಅನ್ನೋದು ನೆನಪಿರಲಿ. ಇಷ್ಟು ಗೊತ್ತಿತ್ತಪ್ಪ ಅಂದ್ರೆ ನಿಮ್ಗೆ ಯಾವುದೇ ಒಂದು ಸಂಖ್ಯೆ ಕೊಡಲ್ಲ ಅವರು, ದೊಡ್ಡ ಸಂಖ್ಯೆ ಕೊಡಲಿ, ದೊಡ್ಡ ನಂಬರನ್ನು ಬರೀಲಿ, ಸಣ್ಣ ನಂಬರನ್ನು ಬರೀಲಿ ಅಥವಾ ಚಿಕ್ಕ ಸಂಖ್ಯೆ ಬರೀಲಿ ಅಂತಂದಾಗ ನಿಮ್ಗೆ ಕಾನ್ಸೆಪ್ಟ್ ಗೊತ್ತಿತ್ತಪ್ಪ ಅಂದ್ರೆ ಯಾವುದೇ ಸಂಖ್ಯೆಗಳನ್ನು ಬರೀತೀರಿ. ಉದಾಹರಣೆಗೆ ಇಲ್ಲಿ 0 ಇರ್ಲಿಕ್ಕಪ್ಪ, ಇಲ್ಲಿ ಒಂದು ನಂಬರ್ ಕೊಟ್ಟಿದ್ನಪ್ಪ ಅಂದ್ರೆ ತಿಳ್ಕೊರಿ, 9 ಕೊಟ್ಟಿದ್ನಪ್ಪ ಅಂದ್ರೆ ನಿಮ್ಗೆ ಸಮಸ್ಯೆ ಆಗಂಗಿಲ್ಲ. ಸಣ್ಣ ಸಂಖ್ಯೆ ಬರೀಲಿ ಸಣ್ಣ ನಂಬರ್ನ ಬರೀತಿರ್ತಾರೆ. 2 3 5 7 9 ಅಂತ ಸಣ್ಣ ಸಂಖ್ಯೆ ಬರೆದು ಬಿಡ್ತಾರೆ. ದೊಡ್ಡ ಸಂಖ್ಯೆ ಬರ್ರಿ ಅಂದ್ರೆ ಇದ್ರ ಉಲ್ಟಾನೆ ಬರೆದ್ರೆ ದೊಡ್ಡ ಸಂಖ್ಯೆ ಬರುತ್ತಿರ್ತದೆ. 0 ಇದ್ದಾಗ ಎಷ್ಟೋ ಜನ ಕನ್ಫ್ಯೂಸ್ ಆಗೋ ಸಲುವಾಗಿ ಆ 0 ಇದ್ದಿದ್ದೆ ಒಂದು ಎಕ್ಸಾಂಪಲ್ನ ಹಾಕೊಂಡು ಹೇಳ್ಕೊಂಡೆ.
ಈ ಕಾನ್ಸೆಪ್ಟ್ ಮ್ಯಾಗ ಒಂದು ಕ್ವಶನ್ಸ್ ಬರ್ತದೆ. ಇನ್ನು ಬಿಟ್ರೆ ನೆಕ್ಸ್ಟ್ ಏನು ಕ್ವಶನ್ಸ್ನ ಕೇಳ್ತಿರ್ತಾನೆ, ಕೋನಗಳ ಮೇಲೆ. ಕೋನಗಳ ಮೇಲೆ ಫಿಕ್ಸ್ ಒಂದು ಕ್ವಶನ್ಸ್ ಹಿಂಗೆ ಕೊಡ್ತಾನೆ, 175 ಡಿಗ್ರಿ ಇದು ಯಾವ ಕೋನಕ್ಕೆ ಸಮಾನ ಅಥವಾ ಯಾವ ಕೋನ ಅಂತ ಹೇಳ್ಕೊಟ್ಟು ಒಂದು ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಇದೇ ಕೊಡ್ಬೇಕಂತ ಇಲ್ಲ, ಯಾವುದು ಬೇಕಾದ್ರೂ ಕೊಡ್ಬೋದು. 65 ಡಿಗ್ರಿ ಕೊಡ್ಬೋದು, 85 ಕೊಡ್ಬೋದು, 120 ಕೊಡ್ಬೋದು, ಅವ್ರೆಷ್ಟು ಕೊಡ್ತಾರೋ ಕೊಡ್ಬೋದು. ನಾನು ಇಲ್ಲಿ ಸುಮ್ಮ 175 ಡಿಗ್ರಿ ಹಾಕೊಂಡೆ. ಇದು ಕೋನದ ಯಾವ ವಿಧ ಅಥವಾ ಯಾವ ಕೋನ ಅಂತ ಕ್ವಶನ್ಸ್ನ ಕೇಳ್ತಾನೆ. ನಿಮ್ಗೆಲ್ಲ ಕೋನಗಳ ಬಗ್ಗೆ ಮಾಹಿತಿ ಇರಬೇಕು. ಸರ್, ಲಘು ಕೋನ ಅಂದ್ರೆ ಫಸ್ಟ್ ಏನು? ಲಘು ಕೋನ, ಹೌದಾ? ಲಘು ಕೋನ ಅಂದ್ರೆ ಏನು? ಲಘು ಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅದು ಎಷ್ಟೇ ಇರಲ್ಲ, ಅವೆಲ್ಲವೂ ಲಘು ಕೋನ. ಉದಾಹರಣೆಗೆ 1 ಡಿಗ್ರಿ ಲಘು ಕೋನ, 10 ಡಿಗ್ರಿ ಲಘು ಕೋನ, 79 ಡಿಗ್ರಿ ಲಘು ಕೋನ, 89 ಡಿಗ್ರಿ ಲಘು ಕೋನ. ಯಾಕ? 90ಕ್ಕಿಂತ ಕಡಿಮೆ ಅದಾವ. ಹಾಗಾಗಿ ಇಲ್ಲಿ ನಾನು ಉದಾಹರಣೆಗೆ 64 ಡಿಗ್ರಿ, 35 ಡಿಗ್ರಿ, ಎಷ್ಟರ 45 ಡಿಗ್ರಿ ಇವು ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾರೆ. ಕೊಡ್ತಾನೆ ಒಮ್ಮೆ 35 ಡಿಗ್ರಿ ಕೋನದ ಯಾವ ವಿಧ? ಇದು ಲಘು ಕೋನ. ಯಾಕ? ನೀವು ರೀಸನ್ ಹೇಳಬೇಕು, ಇದು 90 ಡಿಗ್ರಿಗಿಂತ ಕಡಿಮೆ ಐತಿ, ಹೀಗಾಗಿ ಇದು ಲಘು ಕೋನ. 90 ಡಿಗ್ರಿ ಕಡಿಗಿಂತ ಕಡಿಮೆ ತಪ್ಪ ಅಂದ್ರೆ ಲಘು ಕೋನ. ಸರ್, ಕರೆಕ್ಟ್ 90 ಡಿಗ್ರಿ ತಪ್ಪ ಅಂದ್ರೆ ವಿದ್ಯಾರ್ಥಿ ಕ್ವಶನ್ಸ್ ಮಾಡು, ಕರೆಕ್ಟ್ 90 ಡಿಗ್ರಿ ತಪ್ಪ ಅಂದ್ರೆ ಲಂಬ ಕೋನ, ಕರೆಕ್ಟ್ 90 ಡಿಗ್ರಿ, ಇದ್ರ ಮೇಲೇನೂ ಇಲ್ಲ ಕೆಳಗಡೆನೂ ಇಲ್ಲ, ಹೌದಾ? 91 ಅಲ್ಲ, 89 ಅಲ್ಲ, ಕರೆಕ್ಟ್ 90 ಡಿಗ್ರಿ. ಹಾಗಾದ್ರೆ ಲಂಬ ಕೋನ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಈ ಥರ ಚಿತ್ರ ಕೊಟ್ಟಿರ್ತಾನೆ. ಹಿಂಗೆ ಕೊಟ್ಟಿದ್ನಪ್ಪ ಅಂದ್ರೆ ಇದು ಯಾವ ಕೋನ ಅಂತ ಕೊಟ್ಟಿರ್ತಾನೆ, ಇದು ಲಂಬ ಕೋನ. ಸರ್, ಈ ಥರ ನಿಮ್ಮ ಬಾಕ್ಸ್ ಕಾಣಿಸ್ತೈತಪ್ಪ ಅಂದ್ರೆ ಇದು 90 ಡಿಗ್ರಿ, ಹಾಗಾದ್ರೆ ಇದು 90 ಡಿಗ್ರಿ ಆಗಿರ್ತದೆ ಅಂತ ಹೇಳ್ಬೇಕು. ಏನು ಹೇಳಿದೆ ನಾನು? ಲಘು ಕೋನ ಹೇಳಿದ, ಲಂಬ ಕೋನ ಹೇಳಿದ. ಸರ, ಇನ್ನು ವಿಶಾಲ ಕೋನ ಯಾವುದು? ವಿಶಾಲ ಕೋನ ಅಂತ ಕರಿತೀವಿ. ಇಲ್ಲಿ 175 ಡಿಗ್ರಿ ಇದು ಯಾವ ಕೋನ ಅಂತ ಹೇಳಿದ್ನಲ್ಲ, ಇದೇ ವಿಶಾಲ ಕೋನಕ್ಕೆ ನಾವು ಉದಾಹರಣೆಯನ್ನು ಹಾಕಬೇಕಾಗ್ತದೆ. ಸರ್, ಯಾಕ ವಿಶಾಲ ಕೋನಕ್ಕೆ ಇದನ್ನ ಉದಾಹರಣೆ ಹಾಕ್ತೇವಪ್ಪ ಅಂತ ಹೇಳ್ಕೊತಾನ. ಇಲ್ಲಿ ಲಘು ಕೋನ, ಸರಳ ಕೋನ, ವಿಶಾಲ ಕೋನ, ಲಂಬ ಕೋನ ಅಂತ ಕೊಟ್ಟಿದ್ರು. ಈಗ ಲಂಬ ಕೋನ ಅಂತೂ ಆಗ್ಲಿಲ್ಲ ಇದು, ಲಘು ಕೋನನೂ ಆಗ್ಲಿಲ್ಲ, ಲಂಬ ಕೋನ ಎರಡು ಆಪ್ಷನ್ಸ್ ಹೋದು. ಇನ್ನ ವಿಶಾಲ ಕೋನ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ ಅಂತ ಹೇಳಿದಾನ. ಯಾಕ? 90 ಡಿಗ್ರಿಗಿಂತ ಹೆಚ್ಚು ನೋಡ್ರಿ, 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರ್ಬೇಕು, 180ಕ್ಕಿಂತ ಕಡಿಮೆ ಇರ್ಬೇಕು. ಅವಾಗ ಇದನ್ನು ನಾವು ವಿಶಾಲ ಕೋನ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಶಾಲ ಕೋನ ಅಂತ ಕರಿತೀವಿ. ನೋಡ್ರಿ, ಇದು 90 ಡಿಗ್ರಿಗಿಂತ ಜಾಸ್ತಿ ಐತಿ, 180ಕ್ಕಿಂತ 175 ಅಂದ್ರೆ 180ಕ್ಕಿಂತ ಕಡಿಮೆ ಐತಿ. 190 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಆ ಕೋನವನ್ನ ನಾವು ಯಾವ ಕೋನ ಅಂತ ಕರೆದೇವು ಅಂತ ಹೇಳಿದ ನಾನು ವಿಶಾಲ ಕೋನ ಅಂತ ಕರೆದೇವಿ. ಯಾವ ಕೋನ ಕರೆದೇವಿ? ವಿಶಾಲ ಕೋನ. ಸರ್, ಹಾಗಾದ್ರೆ ನನಗ ವಿಶಾಲ ಕೋನ ಹೇಳಿದ್ರಿ ಓಕೆ, ಇನ್ನೊಂದು ಒಂದು ಸರಳ ಕೋನ ಅಂತ ಬಂತಿಲ್ಲಿ. ಸರಳ ಕೋನ ಏನು? ಸರಳ ಕೋನ ಅಂದ್ರೆ ಏನು? ಸರಳ ಕೋನ ಎಷ್ಟು ಡಿಗ್ರಿ ಆಗಿರ್ತದ ಅಂತ ಕ್ವಶನ್ಸ್ನ ಕೇಳ್ತಾನೆ ನಿಮಗೆ. ಸರಳ ಕೋನ ಎಷ್ಟು ಡಿಗ್ರಿ ಆಗಿರ್ತದಪ್ಪ ಅಂದ್ರೆ ಸರ್ ಹೆಸರೇ ಸೂಚಿಸ್ತತಿ 180. ಎಷ್ಟು? 180 ಡಿಗ್ರಿ. ಇದು ಸರಳ ಕೋನಕ್ಕೆ ಉದಾಹರಣೆ. ಹೆಂಗ್ ಸರಳ ಕೋನ? ನಿಮ್ ಗಡಿಯಾರದಲ್ಲಿ 6 ಗಂಟೆ ಸಮಯ ಆದಾಗ ಅದು ಎಷ್ಟು ಕೋನ ಉಂಟಾಗಿರ್ತದ ಅಂತ ಕ್ವಶನ್ಸ್ ಕೇಳ್ಬೋದು. 6 ಗಂಟೆ ಅಂತಂದಾಗ ನಿಮಿಷದ ಮುಳ್ಳಿಲ್ಲಿ 12 ಇರ್ತದ, ಗಂಟೆ ಮುಳ್ಳೆಲ್ಲಿ ಇರ್ತದಪ್ಪ ಅಂದ್ರೆ ಇಲ್ಲಿ ಇರ್ತದೆ, ಗಂಟೆ ಮುಳ್ಳಿಲ್ಲಿ ಇರ್ತದ, ನಿಮಿಷದ ಮುಳ್ಳಿಲ್ಲಿ ಇರ್ತದ, ಕರೆಕ್ಟ್ 6 ಇರ್ತದ. ಹಾಗಾದ್ರೆ ಇಲ್ಲಿ ಸ್ಟ್ರೇಟ್ ಲೈನ್ ಐತಲ್ಲ, ಇದು ಎಷ್ಟು ಡಿಗ್ರಿ ಆಗಿರ್ತದಪ್ಪ ಅಂದ್ರೆ 180 ಡಿಗ್ರಿ ಆಗಿರ್ತದ. ಗಡಿಯಾರದಲ್ಲಿ ಸಮಯ 3 ಗಂಟೆ ಆದಾಗ, ಗಡಿಯಾರದಲ್ಲಿ ಸಮಯ ಎಷ್ಟಪ್ಪ ಅಂದ್ರೆ 3 ಗಂಟೆ ಆಯ್ತು. ಈಗ 3 ಇಲ್ಲಿರ್ತದ, 12 ಇಲ್ಲಿರ್ತದ, ನಿಮಿಷದ ಮುಳ್ಳು ಇಲ್ಲಿರ್ತದ, ಗಂಟೆ ಮುಳ್ಳು ಇಲ್ಲಿರ್ತದ. ಹಾಗಾದ್ರೆ ಇಲ್ಲಿ ಯಾವ ಕೋನಪ್ಪ ಅಂದ್ರೆ ಲಂಬ ಕೋನ, ಹೌದಾ? 90 ಡಿಗ್ರಿ. ಈ ಥರ ಸಮಯದ ಮೇಲೆ ಕೊಟ್ಟು ಕ್ವಶನ್ಸ್ನ ಕೇಳ್ಬೋದು, ಅಥವಾ ಡೈರೆಕ್ಟ್ ನೇರವಾಗಿ ಈ ಥರ ಕೊಟ್ಟು ಕ್ವಶನ್ಸ್ನ ಕೇಳ್ಬೋದು. ಡಿಗ್ರಿಗಳನ್ನು ಕೊಟ್ಟು ಯಾವ ಕೋನ ಅಂತ ಕ್ವಶನ್ಸ್ನ ಕೇಳ್ಬೋದು. ಸರ್ ಪೂರ್ಣ ಕೋನ, ಪೂರ್ಣ ಕೋನ 360 ಡಿಗ್ರಿ ಆಗಿರ್ತದ, 360 ಡಿಗ್ರಿ. ಓಕೆ, ಈ ಥರ ಕೋನಗಳ ವಿಧಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ. ಕೋನದ ರಿಲೇಟೆಡ್ ಕೂಡ ನಮ್ಗೆ ಗೊತ್ತಿರಬೇಕು. ನಾನಿಲ್ಲಿ ಸುಮ್ಮ ಒಂದು 10% ಹೇಳಕ್ತೀನಿ ಅಷ್ಟೇ. ಈ ಚಾಪ್ಟರ್ಗಳನ್ನೇ ತೊಗೊಂಡ್ರೆ ಇನ್ನು ಸಪ್ರೇಟಾಗಿ ನಾವು ಕೂಡ ಏನು ಮಾಡೋದಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ತೊಗೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾವು ಡಿಸ್ಕಸ್ನ ಮಾಡ್ಬೋದು. ಕಾನ್ಸೆಪ್ಟ್ ಗೊತ್ತಿರಲಿ ನಿಮ್ಗೆ, ಯಾವ್ಯಾವ ಕಾನ್ಸೆಪ್ಟ್ನ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ. ಓಕೆ, ಕೋನಗಳ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿದ್ದೆ. ಇನ್ನು ನೆಕ್ಸ್ಟ್ ವ್ಯುತ್ಕ್ರಮದ ಮೇಲೆ ರೆಸಿಪ್ರೋಕಲ್ ಅಂತ ಕೇಳ್ತೀವಿ. ಈಗ 7/5 ಒಂದು ಎಕ್ಸಾಂಪಲ್ ಕೊಟ್ಟಾನೆ ಸರ, 7/5 ವ್ಯುತ್ಕ್ರಮ ಯಾವುದು? What is the reciprocal of 7/5? Okay, ಇದೊಂದು ಫ್ರಾಕ್ಷನ್ಸ್ ಇದೆ. ಇದ್ರ ವ್ಯುತ್ಕ್ರಮ ಕೇಳಿನಪ್ಪ ಅಂತ ತಿಳ್ಕೊಡ್ರಿ. ವ್ಯುತ್ಕ್ರಮ ರೆಸಿಪ್ರೋಕಲ್ ಅಂತ ಹೇಳಿ ಕೇಳ್ತೀವಿ ನಾವು. ಈ ವ್ಯುತ್ಕ್ರಮವನ್ನ ನಾವು ಯಾವ ಥರ ಬರೀಬೇಕು? ಏನಿಲ್ಲ, ಸಿಂಪಲ್. ಇದ್ರಾಗ ಏನು ಲೆಕ್ಕ ಮಾಡೋದಿರಂಗಿಲ್ಲ. ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಈ ಥರ ವ್ಯುತ್ಕ್ರಮ ಅಂದ್ರೆ ಏನು? 5 ಮ್ಯಾಕ್ ಕಳಿಸ್ಬೇಕು, 7 ಕೆಳಗೆ ತೊಗೊಂಬರ್ಬೇಕು ಅಷ್ಟೇ. ಏನು ಮಾಡ್ಬೇಕು? 5ನ್ನ ಮ್ಯಾಕ್ ಕಳಿಸ್ಬೇಕು, 7ನ್ನ ಕೆಳಗಡೆ ತೊಗೊಂಬರ್ಬೇಕು. 5 ಮೇಲೆ ಹೋಯ್ತು, 7 ಕೆಳಗಡೆ ಬಂತು. ಇದೇ ಅದರ ವ್ಯುತ್ಕ್ರಮ. ಓಕೆ, ಇದ್ರಾಗ ಏನಾರು ಲೆಕ್ಕ ಮಾಡೋದು ಏನೂ ಇಲ್ಲ. ಇಂಥ ಕ್ವಶನ್ಸ್ಗಳು ಏನು ಸಿಂಪಲ್ ಬಂದಾಗ ಇದನ್ನ ಆನ್ಸರ್ ಅಂತೂ ಬಿಟ್ಟು ಬರಬಾರ್ದು. ಯಾವುದೇ ಕೂಡ ಲೆಕ್ಕ ಈಗ 7/9 ಅಂತ ಕೊಡ್ತಾನೆ. 7/9 ವ್ಯುತ್ಕ್ರಮ ಮಾಡ್ರಂದ್ರೆ ನೀವು ಕೆಲಸ ಅಷ್ಟೇ, ಉಲ್ಟಾ ಮಾಡ್ಬಿಡುದು. ಏನು ಮಾಡ್ಬೇಕು? ಉಲ್ಟಾ ಮಾಡ್ಬೇಕು. ಓಕೆ, ಇದು ವ್ಯುತ್ಕ್ರಮದ ಬಗ್ಗೆ ಒಂದು ಕ್ವಶನ್ಸ್ಗಳು ಏನಾದರೂ ಗೊತ್ತಪ್ಪ ಅಂದ್ರೆ ನೀವು ಆನ್ಸರ್ನ ಏನು ಮಾಡ್ರಪ್ಪ ಅಂದ್ರೆ ಈಸಿಯಾಗಿ ಬಿಡಿಸ್ರಿ. ಇನ್ನು ಸರ ಭಿನ್ನ ರಾಶಿ ರಿಲೇಟೆಡ್ ಕ್ವಶನ್ಸ್ ಕೇಳ್ತಿರ್ತಾನೆ. ಭಿನ್ನ ರಾಶಿ ಅಂದರೆ ಇದ್ರ ಬಲ್ಲಿ ಸಾಕಷ್ಟು ಟೈಪ್ಸ್ ಮೇಲೆ ಕ್ವಶನ್ಸ್ನ ಕೇಳ್ಬೋದು. ದೊಡ್ಡ ಭಿನ್ನ ರಾಶಿ ಕೇಳ್ಬೋದು, ಸಣ್ಣ ಭಿನ್ನ ರಾಶಿಗಳನ್ನ ಕೇಳ್ಬೋದು, ಭಿನ್ನರಾಶಿ ಸಂಕಲನ ಕೇಳ್ಬೋದು, ಭಿನ್ನರಾಶಿ ಅವಕಲನ ಕೇಳ್ಬೋದು, ಗುಣಾಕಾರ ಕೇಳ್ಬೋದು, ಭಾಗಾಕಾರ ಕೇಳ್ಬೋದು. ಇದು ಚಾಪ್ಟರ್ ಬಂದಾಗ ನಾನು ಡಿಸ್ಕಸ್ನ ಮಾಡ್ತೀನಿ. ಬಟ್ ಭಿನ್ನರಾಶಿನ ನಾವು ಸ್ವಲ್ಪ ಇಲ್ಲಿ ಎಕ್ಸಾಮ್ಸ್ನಲ್ಲಿ ಏನು ಕೇಳಿದಾನಪ್ಪ ಅಂತ ನೋಡ್ಕೊತ ಬಂದಾಗ ಹಿಂಗೆ ಕೇಳ್ತಾನೆ. ಈಗ ಇದೇನಪ್ಪ ಅಂದ್ರೆ 3 30 ಡಿವೈಡೆಡ್ ಬೈ ಏನಪ್ಪ ಅಂದ್ರೆ 45 ಒಂದು ಸಂಖ್ಯೆ ಕೊಡ್ತಾನೆ. ಸರ್, ಇದರ ಕನಿಷ್ಠ ರೂಪ ಬರೀರಿ, ಭಿನ್ನರಾಶಿ ಕನಿಷ್ಠ ರೂಪವನ್ನು ಬರೀರಿ ಅಂತ ಕೊಡ್ತಾನೆ. ಕನಿಷ್ಠ ರೂಪ ಅಂದ್ರೇನು? ಕನಿಷ್ಠ ರೂಪ ಅಂದ್ರೆ ಒಂದೇ, ಆದರ್ಶ ರೂಪ ಅಂದ್ರೆ ಒಂದೇ, ಸಂಕ್ಷಿಪ್ತ ರೂಪ ಅಂದ್ರೂ ಒಂದೇ. ಕಡ್ತಾ ಹೊಡಿಬೇಕು ಅಂದ ಮಗ್ಗಿ ಬರ್ಬೇಕು. ಯಾವ ಮಗ್ಗಿ ಒಳಗಡೆ ಹೋಗ್ತೈತಿ ಇದು? ಐದು ಆರ್ಲೆ 30, ಐದು ಒಂಬತ್ತಲೆ 45. ನಿಮ್ಗೆ ದೊಡ್ಡ ನಂಬರ್ ಬರ್ತಿತ್ತಪ್ಪ 15 ಮಧ್ಯೆ ಡೈರೆಕ್ಟ್ ಹೊಡಿಬೋದು. 15 ಆರ್ಲೆ 30, 15 ಮೂರು 45. ನಿಮ್ಗೆ ಮಗ್ಗಿ ಬರಲಿಲ್ಲಪ್ಪ ಅಂದ್ರೆ ಸಣ್ಣ ನಂಬರ್ಲಿಂತನೂ ಸ್ಟಾರ್ಟ್ ಮಾಡ್ಬೋದು. ಎರಡು ಮೂರ್ಲೆ ಆರು, ಸಾರಿ, ಮೂರು ಎರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು. ಹಾಗಾದ್ರೆ 2/3 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಕನಿಷ್ಠ ರೂಪ ಆಗಿರ್ತದ. ಹಿಂಗೆ ಕನಿಷ್ಠ ರೂಪದ ಮೇಲೆ ಕ್ವಶನ್ಸ್ನ ಕೇಳ್ತಾನೆ ಭಿನ್ನರಾಶಿ ರಿಲೇಟೆಡ್. ಇಲ್ಲಿಕಪ್ಪ ಅಂದ್ರೆ ದಶಮಾಂಶ ಕೊಟ್ಟಿರ್ತಾನೆ, 0.32 ಕೊಟ್ಟಿರ್ತಾನೆ. ಇದನ್ನು ಭಿನ್ನರಾಶಿದಾಗ ಬರೀರಿ ಅಂತ ಕೊಡ್ತಾನೆ. 0.32ನ ಭಿನ್ನರಾಶಿ ಒಳಗಡೆ ಬರೀತಿ ಅಂದ್ರೆ ನೀವು ಕೊಟ್ಟಂಥ ಸಂಖ್ಯೆನ ಆ್ಯಸ್ it ಈಸ್ನ ಬರೀಬೇಕು. ಪಾಯಿಂಟ್ ಎಲ್ಲಿಗೆ ಇರ್ತದೆ ನೋಡಿ, ಬಿಡಿ 10 100 ಸ್ಥಾನಕ್ಕಿದೆ, ಕೆಳಗಡೆ 100 ಬರಿಬೇಕು. ಇದು ಭಿನ್ನರಾಶಿ ರೂಪ. ಇದು ಅಂತೂ ಕಂಪಲ್ಸರಿ ನೋಡ್ರಿ. ದಶಮಾಂಶ ಇದ್ದಿದ್ದು ಭಿನ್ನರಾಶಿ ಪ್ರತಿ ವರ್ಷನೂ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಕೇಳೋಣ. ಅದು ಏನೇ ಕೇಳಲಕ್ಕ ಭಾಳ ಈಸಿಯಾಗಿ ದಶಮಾಂಶದಿಂದ ಭಿನ್ನರಾಶಿ ಬರೀಬೇಕು. ಉದಾಹರಣೆಗೆ 37.142 ಹಿಂಗೆ 1712 ಅಂತಿದೆ ಅದು, 3.712 ಇದು ಕೊಟ್ಟಿರ್ತಾನೆ. ಇದನ್ನು ಭಿನ್ನರಾಶಿ ಬರೀರಿ ಅಂತ ಕೊಡ್ತಾನೆ. ಕೊಟ್ಟಂಥ ಸಂಖ್ಯೆ ಏನಂತ ಹೊಳ್ಳಿ ಬರ್ಕೊಂಬಿಡ್ಬೇಕು. 3712 ಬರ್ಕೋರಿ. ಪಾಯಿಂಟ್ ಎಷ್ಟಕ್ಕಿದೆ ನೋಡಿ, ಬಿಡಿ 10 100 ಸಾವಿರ ಸ್ಥಾನಕ್ಕಿದೆ, 1000 ಅಂತೇಳಿ ಬರೆದು ಬಿಡ್ಬೇಕು. ಇಲ್ಲಕ್ಕಂದ್ರೆ ಇಲ್ಲಿ 3 ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ನಿಮ್ಗೆ ಆನ್ಸರ್ ಒಳಗಡೆ ಕೆಳಗಡೆ 3 ಜೀರೋ ಇರ್ಬೇಕು. ಇಲ್ಲಿ 2 ಸ್ಥಾನ ಪಾಯಿಂಟ್ ಅದಪ್ಪ ಅಂದ್ರೆ 2 ಜೀರೋ ಇರ್ಬೇಕು. ಒಂದು ಸ್ಥಾನ ಐತಪ್ಪ ಅಂದ್ರೆ 1 ಜೀರೋ ಇರ್ಬೇಕು. ಹಿಂಗಾದ್ರೂ ನೆನಪಿಟ್ಕೊಳ್ಳಿ. ಓಕೆ, ದಶಮಾಂಶ ಇದ್ದಿದ್ದು ಭಿನ್ನರಾಶಿನ ಈ ಥರ ಕ್ವಶನ್ಸ್ನ ಕೇಳ್ತಾನೆ. ಇನ್ನು ಭಿನ್ನರಾಶಿ ಒಳಗಡೆ ಸರ ಹಿಂಗೆ ಕೊಡ್ತಾನೆ ಒಂದು, ಈಗ 2/8, 5/8 ಅಂತ ಕೊಡ್ತಾನೆ. ಸರ್, ಇದ್ರಾಗ ದೊಡ್ಡ ಭಿನ್ನರಾಶಿ ಯಾವುದು, ಸಣ್ಣ ಭಿನ್ನರಾಶಿ ಯಾವುದು ಅಂತ ಕೊಡ್ತಾನೆ. ಸರ್, ಇದ್ರಾಗ ನೋಡ್ರಿ 2/8, 5/8 ಹಾಕಿದಾನೆ. ಸರ್, ಇಲ್ಲಿ ರೆಸಿಪ್ರೋಕಲ್ ಅಂದ್ರೆ ಸಾರಿ ಏನಪ್ಪ ಅಂದ್ರೆ ನ್ಯೂಮರೇಟರ್ ಡಿನಾಮಿನೇಟರ್ನ ಅಬ್ಸರ್ವ್ ಮಾಡ್ಕೋಬೇಕು. ಅಂದ್ರೆ ಛೇದ, ಈ ಛೇದಗಳು ನೋಡ್ರಿ ಎರಡು ಕಡೆ ಏನದಾವ, 8 8 ಅದಾವ. ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ, ಇದು ದೊಡ್ಡ ಭಿನ್ನರಾಶಿ, ಇದು ಏನಪ್ಪಾ ಅಂದ್ರೆ ಚಿಕ್ಕದಾಗ್ಬಿಡ್ತೈತೆ. ಹೌದಾ? ಇಲ್ಲಿ ಏನ್ ಹೇಳಿದ ನಾನು, ಛೇದಗಳಲ್ಲಿ ಯಾವುದು ದೊಡ್ಡದಿರ್ತದೋ, ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ. ಹೌದಾ? ಈ ಕಾನ್ಸೆಪ್ಟ್ ತಿಳ್ಕೊಬೇಕು. ಅದು ಏನೇ ಕೊಡಲಕ್ಕ ಛೇದಗಳು ಎರಡು ಕಡೆ ಸಮ ಅದಾವ ನೋಡ್ಕೋಬೇಕು ನೀವು ಅಷ್ಟೇ. ಛೇದಗಳು ಸಮ ಇದ್ವಾ ಸರಿ, ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದೆ ಅದು ದೊಡ್ಡ ಭಿನ್ನರಾಶಿ ಅಂತ ಹಾಕ್ಬಿಡು. ಕ್ವಶನ್ ಪೇಪರ್ದಾಗ ದೊಡ್ಡದು ಕೇಳಿದಂದ್ರೆ ದೊಡ್ಡದಂತ ಹಾಕ್ರಿ, ಚಿಕ್ಕದು ಕೇಳಿದಂದ್ರೆ ಚಿಕ್ಕದು ಹಾಕ್ಬೋದು. ಇಷ್ಟೇ ಕಾನ್ಸೆಪ್ಟ್. ಒಂದು ವೇಳೆ ನಿಮ್ಗೆ ಇಲ್ಲಿ 4 ಡಿವೈಡೆಡ್ ಬೈ 2, ಓಕೆ, ನೆಕ್ಸ್ಟ್ 8 ಡಿವೈಡೆಡ್ by 6 ಹಿಂಗೆ ಕೊಟ್ಟ. ಇಲ್ಲಿ ಏನಿಲ್ಲ, ಮೊದಲ ಇದ್ರದ್ದು ಒಂದು ಹೇಳ್ತೀನಿ ತಡ್ರಿ. ಎಷ್ಟಪ್ಪ ಅಂದ್ರೆ 8 ಡಿವೈಡೆಡ್ ಬೈ 10, 8 ಡಿವೈಡೆಡ್ ಬೈ 12.
ಸರ್ ಇದ್ರಾಗ ಯಾವ್ದು ದೊಡ್ಡದು ಅಂತ ಕ್ವಶನ್ಸ್ನ ಕೊಡ್ತಾನೆ. ಇದ್ರಾಗ ಯಾವ್ದು ದೊಡ್ಡದಪ್ಪ ಅಂತ ಕೊಟ್ಟನಪ್ಪ ಅಂತಕೋ, ನಿಮ್ಗೆ ಅಗಳೇನಿತ್ತು? ಛೇದಗಳು ಸಮ ಇದ್ದು. ಈಗ ನೋಡ್ರಿ ಅಂಶಗಳು ಸಮ ಇದಾವೆ. ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದಲ್ಲ ಅದು ದೊಡ್ಡದು, ಇದ್ರ ಉಲ್ಟಾ ಹಾಕ್ಬೇಕು. ನೋಡ್ರಿ ಅಗಳೇನಿತ್ತು? ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದೆ ಅದು ದೊಡ್ಡದಾಗಿತ್ತು. ಬಟ್ ಇಲ್ಲಿ ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದಲ್ಲ ಅದು ದೊಡ್ಡ ಭಿನ್ನರಾಶಿ ಆಗಿರ್ತದ. ಯಾವುದು ದೊಡ್ಡದಿರ್ತದಲ್ಲ ಅದೇ ಚಿಕ್ಕ ಭಿನ್ನರಾಶಿ ಆಗಿರ್ತದ. ಓಕೆ, ನಾನು ಅಂಶಗಳು ಸಮ ಇದ್ದಾಗೂ ಹೇಳಿದೆ, ಛೇದಗಳು ಸಮ ಇದ್ದಾಗೂ ಹೇಳಿದೆ. ಸರ್ ಈಗ ಅಂಶನೂ ಸಮ ಇಲ್ಲ, ಛೇದನೂ ಸಮ ಇಲ್ಲ, ಅವಾಗ ಹೆಂಗೆ ನಾವು ಬಿಡಿಸ್ಬೇಕು? ಅವಾಗ ಹೆಂಗೆ ಬಿಡಿಸ್ಕೋಬೇಕಪ್ಪ ಅಂದ್ರೆ ಈಗ ನೋಡ್ರಿ ಇಲ್ಲಿ ಅಂಶನೂ ಸಮ ಇಲ್ಲ, ಛೇದನೂ ಸಮ ಇಲ್ಲ, ಆದರೂ ಕೂಡ ಇದ್ರಾಗ ಯಾವ್ದು ದೊಡ್ಡ ಭಿನ್ನರಾಶಿ ಅಂತೇಳಿ ನಾವು ಹೇಳಕ್ಕೆ ಸಾಧ್ಯ ಆಗ್ತಾ ಇಲ್ಲಪ್ಪ ಅಂದ್ರೆ ನೀವು ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ಗಳನ್ನು ಮಾಡ್ಬೇಕು. ಏನು ಮಾಡ್ಬೇಕು? ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ಗಳನ್ನು ಮಾಡ್ಬೇಕು. ಹೆಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ? ಇದ್ರಲ್ಲಿಂತ್ರ ಇದನ್ನ ಗುಣಿಸ್ಬೇಕು, ಇದರಲ್ಲಿಂತ್ರ ಇದನ್ನ ಗುಣಿಸ್ಕೋಬೇಕು. ಸೊ ಬೇಕಾದ್ರೆ ನಿಮ್ಗೆ ಇದು ದೊಡ್ಡದು ಅಂತ ಹೇಳಿದೆ ನಾನು. ಇದು ದೊಡ್ಡದು ಅಂತ ತನಕ ಪ್ರೂಫ್ ತೋರಿಸ್ಲಿ, ಇದನ್ನ ದೊಡ್ಡದು ಅನ್ನೋ ಪ್ರೂಫ್ ತೋರಿಸ್ಲಿ. ಯಾವ ಥರಪ್ಪ ಅಂದ್ರೆ ಈಗ ನೋಡಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ತೀವಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ನೋಡ್ರಿ, ಇಲ್ಲೇ ಬರೀತಾನೆ ಅದನ್ನ. ಇದು ದೊಡ್ಡದು ಅಂತ ಹೇಳಿನಲ್ಲ, ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. 12 ಎಂಟ್ಲೆ ಎಷ್ಟಪ್ಪ ಅಂದ್ರೆ 96. ಹಿಂಗೆ ಗುಣಾಕಾರ ಮಾಡಿ ಇದ್ರ ಮ್ಯಾಗ ಬರ್ಬೇಕು ನಾವು. ಇದನ್ನ 10 ಎಂಟ್ಲೆ 80. ಇದ್ರಾಗ 96 ದೊಡ್ಡದು, 80 ದೊಡ್ಡದು, 96 ದೊಡ್ಡದು. ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ ಅಂತ ಹಾಕ್ಬೋದು. ಅರ್ಥ ಆಯ್ತಾ ಇದು? ಅದೇ ರೀತಿಯಾಗಿ ಈಗ ನೋಡ್ರಿ, 6 ನಾಲ್ಕಲೆ 24, 2 ಎಂಟ್ಲೆ 16, 2 ಎಂಟ್ಲೆ 16, 6 ನಾಲ್ಕಲೆ 24, 2 ಎಂಟ್ಲೆ 16. ಇದರ ದೊಡ್ಡದು ಯಾವುದು? 24. ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ. ಅರ್ಥ ಆಯ್ತು ಇದು? ಈ ಥರ ಅಂಶಗಳು ಮತ್ತು ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿ ಯಾವ ದೊಡ್ಡ ಭಿನ್ನರಾಶಿ ಯಾವ ಚಿಕ್ಕ ಭಿನ್ನರಾಶಿ ಅಂತೇಳಿ ನೀವು ಕಲಿಬೇಕಾಗ್ತದೆ. ಇವು ಭಿನ್ನರಾಶಿ ಒಳಗಡೆ ಸುಮ್ ಬೇಸಿಕ್ಸ್ ಪಾಯಿಂಟ್ಸ್ ಹೇಳಕತ್ತೀನಿ ನಾನು. ಇನ್ನು ಸಂಕಲನ ವ್ಯವಕಲನ ಅವಕ್ಕನ್ನ ಹೇಳಿಲ್ಲ. ನೆಕ್ಸ್ಟ್ ಕ್ಲಾಸ್ ಚಾಪ್ಟರ್ ವೈಸ್ ಬಂದಾಗ ಅವಕ್ಕನ್ನ ಹೇಳ್ತೇನೆ. ಮತ್ತು ಏನು ಕೇಳ್ತಾನಪ್ಪ ಅಂದ್ರೆ ಅಂದಾಜು ಬೆಲೆಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಒಂದು ಕ್ವಶನ್ಸ್ನ ಕೊಟ್ಟಾನ, 583. 583ನ್ನ 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸ್ರಿ, 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟಾಗ ಇದನ್ನ ಏನ್ ಮಾಡ್ಬೇಕು ನೋಡ್ರಿ, 10ರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟ. ಇದು ಬಿಡಿ, ಇದು 10, ಇಲ್ಲಿಗೆ ಬಂದು ನಿಂದಿರ್ಬೇಕು. ಹೇಳಿದೆಷ್ಟಕ್ಕೆ? 10ರ ಸ್ಥಾನಕ್ಕೆ ಅಂದಾಜಿಸ್ರಿ. ಓಕೆ, 10ರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟನಪ್ಪ ಅಂದ್ರೆ ಅಂದಾಜಿಸಿ 10ರ ಸ್ಥಾನಕ್ಕೆ ಬಂದು ತಲುಪ್ ಬಿಡಿ, 10ಕ್ಕೆ ಬಂದು ನಿಂದಿರ್ಬೇಕು.
ಹತ್ತಕ್ಕೆ ಬಂದು ನಿತ್ಯ ಅಂದ್ಮ್ಯಾಗ ಅದ್ರ ಹಿಂದಿನ ಸ್ಥಾನ ನೋಡ್ಬೇಕು. ಅದ್ರ ಹಿಂದಿನ ಸ್ಥಾನ ಏನೈತೆ ನೋಡ್ರಿ, ಐದಕ್ಕಿಂತ ಜಾಸ್ತಿ ಐತು ಕಡಿಮೆ ಐತು ನೋಡ್ರಿ. ಐದಕ್ಕಿಂತ ಜಾಸ್ತಿ ಇತ್ತಪ್ಪ ಅಂದ್ರೆ ಅಥವಾ ಐದು ಇತ್ತಪ್ಪ ಅಂದ್ರೆ ಈ ಹಿಂದಿನ ಸ್ಥಾನ ಐದಕ್ಕಿಂತ ಜಾಸ್ತಿ ಇತ್ತಪ್ಪ ಅಂದ್ರೆ ಈ ಮುಂದಿನ ಸ್ಥಾನಕ್ಕೆ ಒಂದು ಸಂಖ್ಯೆ ಕೂಡ್ತದೆ. ಒಂದು ವೇಳೆ ಕಡಿಮೆ ಇತ್ತಪ್ಪ ಅಂದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೋಡ್ರಿ ಈ ಸದ್ ನೋಡ್ರಿ, ಹತ್ತರ ಸ್ಥಾನಕ್ಕೆ ಅಂದಾಜು ಅಂತಂದಾಗ ಬಿಡಿ ಹತ್ತಕ್ಕೆ ಬಂದು ನಿತ್ಯ, ಅದ್ರ ಹಿಂದಿನ ಸ್ಥಾನ ನೋಡಿದೆ ಐದಕ್ಕಿಂತ ಕಡಿಮೆ ಐತಿ. ಕಡಿಮೆ ಇತ್ತಪ್ಪ ಅಂದ್ರೆ ಈ ಸಂಖ್ಯೆಗಳು ಏನೂ ಬದಲಾಗಲ್ಲ, ಹೆಂಗಿದ್ದಿದ್ದು ಹಂಗೆ ಇರ್ತಾವೆ. 58 ಇದ್ದಿದ್ದು ಹೆಂಗಿದ್ದಿದ್ದು ಹಂಗೆ ಇರ್ತಾವೆ. ಮುಂದಿನ ಸಂಖ್ಯೆ ಏನಾಗ್ತದ, 0 ಆಗಿ ಬದಲಾಗ್ತದ. ಹಾಗಾದ್ರೆ 583 ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ಅದರ ಬೆಲೆ 580 ರೂಪಾಯಿ ಆಗ್ತದ. ಇಷ್ಟೇ ಇದು ಕಾನ್ಸೆಪ್ಟ್. ಅಥವಾ ನಿಮ್ಗೆ ಇದನ್ನ ಇದೇ ಸಂಖ್ಯೆಯನ್ನ ನೂರರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟಿದ್ದ ಅಂತ ತಿಳ್ಕೊಳ್ರಿ. ಎಷ್ಟಕ್ಕ? ನೂರರ ಸ್ಥಾನಕ್ಕೆ ಅಂದಾಜಿಸ್ರಿ. ಅವಾಗ ಬಿಡಿ 10 100 ಸ್ಥಾನಕ್ಕೆ ಬಂದು ನಿಂದಿರ್ಬೇಕು ನೀವು. ಅದ್ರ ಹಿಂದಿನ ಸ್ಥಾನ ನೋಡ್ಬೇಕು. ಈಗ ಅದ್ರ ಹಿಂದಿನ ಸ್ಥಾನ ನೋಡ್ರಿ, ಐದಕ್ಕಿಂತ ಇದು ಜಾಸ್ತಿ ಐತಿ ಕಡಿಮೆ ಐತಿ? ಜಾಸ್ತಿ ಐತಿ. ಐದಕ್ಕಿಂತ ಜಾಸ್ತಿ ಇತ್ತಂದ್ರ ಐದು ಇದ್ದಿದ್ದು ಒಂದು ಸಂಖ್ಯೆ ಕೂಡ್ತೈತಿ, ಅಂದ್ರೆ 6 ಆಕೈತಿ. ಮುಂದಿನ ಎರಡು ಏನಾಗ್ತಪ್ಪ ಅಂದ್ರೆ 0 ಆಗಿ ಬದಲಾಗ್ತವೆ. 100 ಸ್ಥಾನಕ್ಕೆ ಅಂದಾಜಿಸಿದಾಗ 600 ಆಗ್ತದೆ. ಓಕೆ, ಕಾನ್ಸೆಪ್ಟ್ ಅರ್ಥ ಆಯ್ತು ಅನ್ನತ್ತೀನಿ ನಾನು. ಇಷ್ಟೊಂದು ದೊಡ್ಡ ನಂಬರ್ ಹಾಕ್ತೀನಿ, 87423 ಅಂತೇಳಿ. ಇಷ್ಟೊಂದು ಸುಮ್ಮನೆ ಒಂದು ಎಕ್ಸಾಂಪಲ್ ತಗೋ. ಇದ್ರಾಗ ಬಿಡಿ 10 100 1000 10,000 ಅಂತ ಓದ್ತೀರಿ ನೀವು. ಅವಾಗ ನಾ ಏನು ಹೇಳ್ತೀನಿ, ಈ ಕೊಟ್ಟಂಥ ಸಂಖ್ಯೆ ಒಳಗಡೆ 1000 ಸ್ಥಾನಕ್ಕೆ ಅಂದಾಜಿಸ್ರಿ. ಇದರಲ್ಲಿ 1000 ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟಾಗ ನೀವೇನು ಮಾಡಬೇಕು, ಬಿಡಿ 10 100 1000 ಸ್ಥಾನಕ್ಕೆ ಒಂದು ಸ್ಟಾಪ್ ಮಾಡ್ಬೇಕು. ಅದ್ರ ಹಿಂದಿನ ಸಂಖ್ಯೆ ನೋಡು, ಐದಕ್ಕಿಂತ ಜಾಸ್ತಿ ಇತ್ತು ಕಡಿಮೆ ಇತ್ತು? ಕಡಿಮೆ ಐತಿ. ಕಡಿಮೆ ಇತ್ತಪ್ಪ ಅಂದ್ರೆ ಈ ಸಂಖ್ಯೆಗಳು ಬದಲಾಗಲ್ಲ. 87 ಇದ್ದಿದ್ದು ಹೆಂಗಿದ್ದಿದ್ದು ಹಂಗೆ ಇರ್ತವೆ. ಮುಂದಿನ ಏನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾಗ್ತವೆ. 1000 ಸ್ಥಾನಕ್ಕೆ ಅಂದಾಜಿಸುವುದು. ಒಂದು ವೇಳೆ 10,000 ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಕೊಟ್ಟನಂದ್ರೆ ಬಿಡಿ 10 100 1000 10,000ಕ್ಕೆ ಬಂದು ನಿಂದಿರ್ಬೇಕು. ಅದ್ರ ಹಿಂದಿನ ಸಂಖ್ಯೆ ನೋಡ್ಬೇಕು, ಐದಕ್ಕಿಂತ ಜಾಸ್ತಿ ಇತ್ತು ಕಡಿಮೆ ಇತ್ತು? ಜಾಸ್ತಿ ಐತಿ. ಜಾಸ್ತಿ ಇತ್ತಂದ್ರೆ 8 ಇದ್ದಿದ್ದು 9 ಆಗ್ತದ. ಮುಂದಿನ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾಗ್ತವೆ. ಓಕೆ, ಇದು 10,000 ಸ್ಥಾನಕ್ಕೆ ಅಂದಾಜಿಸುವುದು. ಈ ಥರ ಅಂದಾಜು ಬೆಲೆದ ಮೇಲೇನು ಕೂಡ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಇನ್ನು ನೆಕ್ಸ್ಟ್ ಮತ್ತೇನು ಕಾನ್ಸೆಪ್ಟ್ ಕ್ವಶನ್ಸ್ನ ಕೇಳ್ತಾನೆ, ಸಮಯದ ಮೇಲೆ ಕ್ವಶನ್ಸ್ನ ಬರ್ತದೆ. ಈ ಥರ ಒಂದು ಸಮಯ ಕೊಡ್ತಾನೆ. ಏನು ಕೊಡ್ತಾನಪ್ಪ ಅಂದ್ರೆ ಇಲ್ಲಿ 20 21 ನಿಮಿಷ ಇದು ಈ ಥರ ಸಮಯ ಕೊಟ್ಟಾನ. ಕೊಟ್ಟು ಇದಕ್ಕೆ ಸರಿ ಸಮನಾದಂಥ ಸಮಯ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾನೆ. ಇದಕ್ಕೆ ಸರಿ ಸಮಾನಾದಂಥ ಸಮಯ ಯಾವುದು? 12 ಗಂಟೆಗೆ ನಾವು ಅಂದಾಜು ಮಾಡಿದಾಗ ಸರ್ ನೋಡ್ರಿ, 20 ಅಂದ್ರೆ ಎಷ್ಟಾಗ್ತದ? 20 ಅಂದ್ರೆ ಎಷ್ಟಾಗ್ತದೆ? 13 ಅಂದ್ರೆ 1. 12 ಆದಮೇಲೆ 1 ಗಂಟೆ ರೈಲ್ವೆ ಸಮಯ ಒಳಗಡೆ ಒಂದನ್ನು ನಾವು 13 ಅಂತ ಕರಿತೀವಿ, ಎರಡನ್ನ 14 ಅಂತ ಕರಿತೀವಿ, ಮೂರನ್ನ 15, ನಾಲ್ಕನ್ನ 16, ಐದನ್ನ 17, ಆರನ್ನ 18 ಅಂತ ಕರಿತೀವಿ, ಏಳನ್ನ 19 ಅಂತ ಕರಿತೀವಿ, 20 ಅಂತಿದೆ. ಹಾಗಾದರೆ ಇದು ಎಷ್ಟಾಗ್ತದೆ? 8 ಆಗ್ತದೆ. 8 ಗಂಟೆ ನಿಮಿಷ ಅಂತೂ ಏನೂ ಚೇಂಜ್ ಆಗಲ್ಲ, ಹೆಂಗೆ ಎಷ್ಟು ಇರ್ತದೆ ಅಷ್ಟೇ ಬರೀಬೇಕು. 8 ಗಂಟೆ 21 ನಿಮಿಷ. ಮತ್ತಿದ್ರಾಗ AM ಬರಿಬೇಕು, PM ಬರಿಬೇಕು ಅಂತ ಕೊಟ್ಟಾಗ ಯಾವಾಗಲೂ PM ಬರಿಬೇಕು. ಯಾಕೆ PM ಬರೀತೀರಪ್ಪ ಅಂದ್ರೆ ಸರ ಇದು 12 ಗಂಟೆಗಿಂತ ಮೇಲೆ ಇದೆ. 12 ಗಂಟೆಗಿಂತ ಮೇಲೆ ಇದ್ದ ಸಮಯಗಳನ್ನು ಎಲ್ಲವೂ ನಾವು ಎದುರ ಬರಿಬೇಕಪ್ಪ ಅಂದ್ರೆ PMದಾಗ ಬರಿಬೇಕು. 12 ಗಂಟೆಗಿಂತ ಒಳಗಿರುವಂಥ ಸಮಯಗಳನ್ನು ಎಲ್ಲವೂ ನಾವು AMದಾಗ ಬರಿಬೇಕು. ಇದು ಕಾನ್ಸೆಪ್ಟ್. ಕ್ಲಿಯರ್? ಈಗ ಯಾರಾದರೂ ಒಂದು ಕ್ವಶನ್ಸ್ನ ಕೇಳ್ತಾರೆ ನಿಮ್ಗೆ, 6 ಗಂಟೆ 15 ನಿಮಿಷ ಇದು AMದಾಗ ಬರೀತಾರೋ PMದಾಗ ಬರೀತಾರೋ ಒಂದು ಕ್ವಶನ್ಸ್ನ ಕೇಳಿದ್ರೆ ಅಂದ್ರೆ ನೀವು ಯಾವಾಗ ಈಸಿಯಾಗಿ ಹೇಳ್ಬೇಕು, ಸರ್ ಇದನ್ನ AMದಾಗೆ ಬರಿತೀನಿ. ಯಾಕೆ ಸಮಯ 12 ಗಂಟೆ ಮೇಲೆ ಹೋಗಿಲ್ಲ, 6 ಗಂಟೆ 15 ನಿಮಿಷ ಅಂದ್ರೆ ಇದು ಬೆಳಗಿನ 6 ಗಂಟೆ 15 ನಿಮಿಷ. ಮತ್ತು ಸಾಯಂಕಾಲ 6 ಗಂಟೆ 15 ನಿಮಿಷನೂ ಆಗಿರ್ತದಲ್ಲ, 6 ಗಂಟೆ 15 ನಿಮಿಷ ನಮ್ಮ 12 ಗಂಟೆ ಸಮಯಕ್ಕೆ ನಾವು ಕನ್ವರ್ಟ್ ಮಾಡ್ಕೊಂಡಿರ್ತೀವಿ. ಬಟ್ ಅದೇ 24 ಗಂಟೆ ಒಳಗಡೆ ನೋಡ್ಕೊತ ಬಂದಾಗ ಇದು 18:15 ಆಗಿರ್ತದೆ, 18:15 ಆಗಿರ್ತದೆ. ಅದಕ್ಕೆ ನಾವು ಇದನ್ನ PMದಾಗ ಬರಿತೀವಿ. ಸಾಯಂಕಾಲ 6:15 ಅಂದಾಗ 18:15 ಇದನ್ನು PMದಾಗ ಬರಿತೇವೆ. ಬೆಳಗ್ಗೆ 6:15 ಅಂದಾಗ ಇದನ್ನ AMದಾಗ ಬರಿತೀವಿ. ಅಂದರೆ ನೀವು 12 ಗಂಟೆಗಿಂತ ಸಮಯ ಕಡಿಮೆ ಇತ್ತಪ್ಪ ಅಂದ್ರೆ AMದಾಗ ಬರೀರಿ. ಈಗ 12 ಗಂಟೆಗಿಂತ ಸಮಯ ಜಾಸ್ತಿ ಇತ್ತಪ್ಪ ಅಂದ್ರೆ ಅದನ್ನ ಯಾವಾಗಲೂ AMದಾಗ ಬರೀರಿ. 12 ಗಂಟೆ ಕನ್ವರ್ಟ್ ಮಾಡ್ರಿ ಅಂತ ಕ್ವಶನಪ್ಪ ಅಂದ್ರೆ ಈ ಥರ ಕನ್ವರ್ಟ್ನ ಮಾಡ್ರಿ. ಉದಾಹರಣೆಗೆ ನಿಮ್ಗೆ ಹಿಂಗೆ ಕ್ವಶನ್ಸ್ನ ಕೊಡ್ತಿರ್ತಾನೆ, 16 ಗಂಟೆ 20 ನಿಮಿಷ, ಇದನ್ನು 12 ಗಂಟೆ ಸಮಯದಲ್ಲಿ ಹೇಳ್ರಿ ಅಂತ ಕೊಡ್ತಾನೆ. 16 ಅಂದ್ರೆ ನಾನು ನಿಮ್ಗೆ ಹೇಳಿದ್ನಿ, 16 ಅಂದ್ರೆ ಎಷ್ಟಪ್ಪ ಅಂದ್ರೆ 4:20, 4:20 PM sir. ಇಷ್ಟೇ ಹೇಳ್ಬಿಟ್ರೆ ಮುಗೀತು. ಒಂದು ಅಂಕಗಳು ನಿಮ್ಗೆ ಸುಲಭವಾಗಿ ಸಿಗ್ತವೆ. ಹೌದಾ? ಈ ಥರ ಪ್ರಶ್ನೆಗಳನ್ನು ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಯಾವ್ಯಾವ ಕಾನ್ಸೆಪ್ಟನ್ನ ಕೇಳ್ತಾನೆ. ಈಗೆಲ್ಲ ಕೂಡಿ ಜಸ್ಟ್ ಒಂದು 6ರಿಂದ 7 ಕಾನ್ಸೆಪ್ಟ್ ಹೇಳಿನ ಅಷ್ಟೇ. ಇನ್ನೂ ಸಾಕಷ್ಟು ಕಾನ್ಸೆಪ್ಟ್ಗಳು ಈ ಪ್ರಶ್ನೆ ಪತ್ರಿಕೆ ಒಳಗಡೆ ನಿಮ್ಗೆ ಕಂಡು ಬರ್ತವೆ. ಇವೆಲ್ಲ ನಾವು ಮಾಡಲ್ ಕ್ವಶನ್ ಪೇಪರ್ಗಳನ್ನು ಏನು ಮಾಡ್ತಿರ್ತೀವಪ್ಪ ಅಂದ್ರೆ ಹುಡುಗರಿಗೆ ಬಿಡಿಸ್ಕೊಡ್ತಿರ್ತೀವಿ. ಈ ಥರ ಸಾಕಷ್ಟು ಏನು ಮಾಡ್ತೀನಪ್ಪ ಅಂದ್ರೆ ಕಾನ್ಸೆಪ್ಟ್ಗಳನ್ನು ನಿಮಗೆ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊಡ್ತಿರ್ತಾನೆ. ನೀವು ಏನು ಮಾಡೋಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇಲ್ಲಿ ಒಂದೊಂದು 20 ನಿಮಿಷ 15 ನಿಮಿಷ ವಿಡಿಯೋಗಳು ಏನಾಗ್ತಿರ್ತಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೊತ ಬರ್ರಿ. ನೀವು ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತೀನಿ. ಈಗ ಆಲ್ರೆಡಿ ಸಮಾಜ ವಿಜ್ಞಾನ, ವಿಜ್ಞಾನ, ಕನ್ನಡ ಈ ಥರ ಕ್ವಶನ್ಸ್ಗಳು ಕೂಡ ಅಪ್ಲೋಡ್ ಆಗಿರ್ತವೆ. ಅವಕ್ಕೂ ಕೂಡ ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸಿಗ್ತವೆ. ಧನ್ಯವಾದಗಳು.